ಚಳ್ಳಕೆರೆ ನಗರದ ನಿವೃತ್ತ ಸೈನಿಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಕಾರ್ಗಿಲ್ ಯುದ್ಧ ನಡೆದು ಇಂದಿಗೆ ಇಪ್ಪತ್ತಾರು ವರ್ಷ. ಭಾರತ ಮತ್ತು ಪಾಕಿಸ್ತಾನ ನಡುವೆ ಲಡಾಖ್ನ ಕಾರ್ಗಿಲ್ನಲ್ಲಿ ನಡೆದ ಯುದ್ಧವೇ ಕಾರ್ಗಿಲ್ ಯುದ್ಧ. ಮಿಲಿಟರಿ, ರಾಜಕೀಯ ಮತ್ತು ರಾಜತಾಂತ್ರಿಕ ಗೆಲುವು ಸಿಕ್ಕಿದ ದಿನ. ಯುದ್ಧದಲ್ಲಿ ವೀರಮರಣ ಹೊಂದಿದ ಯೋಧರನ್ನ ಸ್ಮರಿಸುವ ಕಾರ್ಗಿಲ್ ವಿಜಯ ದಿವಸ ಹಾಗೂ ಆಪರೇಷನ್ ಸಿಂಧೂರ ಕಾರ್ಯಕ್ರಮವನ್ನು ನಗರದ ವಿಶ್ವಕರ್ಮ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮಕ್ಕೂ ಮುನ್ನ ನಗರದ ಪ್ರವಾಸಿ ಮಂದಿರದಿಂದ ಮೆರವಣಿಗೆ ಮೂಲಕ ಕಾರ್ಯಕ್ರಮದ ವೇದಿಕೆಯತ್ತ ತೆರಳಿದರು. ಡಿವೈಎಸ್ಪಿ ಬಿಟಿ ರಾಜಣ್ಣ ಮಾತನಾಡಿ, ಅನೇಕ ಯೋಧರು ದೇಶಕ್ಕೆ ತಮ್ಮ ಪ್ರಾಣವನ್ನೇ ನೀಡಿದ್ದು ಅವರನ್ನ ಸ್ಮರಣೆ ಮಾಡುವ ದಿನವಾಗಿದೆ. ಗಡಿಭಾಗದಲ್ಲಿ ನಮಗಾಗಿ ಕೆಟ್ಟ ಪರಿಸ್ಥಿತಿಯಲ್ಲೂ ಕೂಡ ಶತ್ರು ದೇಶದ ವಿರುದ್ಧ ಹೋರಾಡಿ ನಮ್ಮ ನಾಡನ್ನ ರಕ್ಷಣೆ ಮಾಡಿ, ನಮ್ಮನ್ನೆಲ್ಲ ರಕ್ಷಣೆ ಮಾಡಿ ಸಾವಿರಾರು ಜನರು ಯೋಧರನ್ನ ಕಳೆದುಕೊಂಡಿದ್ದೇವೆ ಹಾಗೂ ಅವರ ಪ್ರಾಣ ತ್ಯಾಗ ಮಾಡಿದ್ದಾರೆ. ಎಷ್ಟೋ ಜನ ತಂದೆ ತಾಯಿಯಂದಿರು ಮಕ್ಕಳನ್ನ ಹಾಗೂ ಪತಿಯನ್ನ ಹಾಗೂ ಪತ್ನಿಯರನ್ನ ಕಳೆದುಕೊಂಡಿದ್ದಾರೆ ಎಂದರು. ಅವರ ತ್ಯಾಗಕ್ಕೆ ಬೆಲೆ ಕಟ್ಟಲು ಆಗುವುದಿಲ್ಲ. ಸದಾಕಾಲ ಅವರನ್ನ ನೆನಪಿಸಿಕೊಂಡು ಗೌರವ ಸಮರ್ಪಣೆ ಮಾಡುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಪ್ರಾಣ ಕಳೆದುಕೊಂಡ ಯೋಧರು ಸದಾಕಾಲ ಅಮರರು ಎಂದು ಬಣ್ಣಿಸಿದ್ದಾರೆ.
ಆ ಸೈನಿಕ ಹಲವು ವರ್ಷಗಳು ಕಳೆದರೂ ಸಹ, ತನಗೆ ಆ ವರ್ಷಗಳಲ್ಲಿ ವಯಸ್ಸಾದರೂ ಸಹ, ಆತನ ಕಲ್ಪನೆ ಹೇಗೆ, ಆತನ ಮನಸ್ಸು ಯಾವುದಕ್ಕೆ ಠಿಕಾಣ ಆಗಿರ್ತದೆ ಅಂದ್ರೆ, ತಾನು ಊರಿನಿಂದ ಬಂದಾಗ ಅಲ್ಲಿ ಅಪ್ಪ ಅಮ್ಮ ಇದ್ರು, ಸ್ನೇಹಿತರಿದ್ರು, ಮತ್ತೆ ತುಂಬಾ ಇಳಿ ವಯಸ್ಸಿನ ತನ್ನ ಹೆಂಡತಿ ಇದ್ಲು, ಎಲ್ಲ ಅದೇ ಠಿಕಾಣ ಇರ್ತಾರೆ. ಆದರೆ ಅದ ಕಳೆದ ಹಾಗೆ ಹತ್ತು ವರ್ಷ ಆಗಿರ್ತದೆ. ತಂದೆ ಆ ಯೌವನಾವಸ್ಥೆಯಲ್ಲೇ ಕೆಲಸ ಮಾಡ್ತಾರೆ. ಈ ಸ್ಯಾಕ್ರಿಫೈಸ್ ಇನ್ನೊಂದು ಇನ್ನೊಂದು ಹೆಸರೇ ಸೈನಿಕ. ಓದಿದ್ದು ಈ ಸೈನಿಕರದ್ದೇ ಹೆಚ್ಚಾಗಿ ಕರೆದಿದ್ದು. ಕೂತಲ್ಲಿ ನಿಂತಲ್ಲಿ ಪಠ್ಯ ಪುಸ್ತಕದಲ್ಲಿ ಪತ್ರಿಕೆಯಲ್ಲಿ ನಾವು ನೋಡ್ತಿದ್ದಿದ್ದು ಸೈನಿಕರ. ವಾರ್ ಫೀಲ್ಡ್ ಅಲ್ಲಿ ಎಲ್ಲ ವೂಂಡೆಡ್ ಸೈನಿಕರು ಎಲ್ಲ ಬಿದ್ದಿದ್ರು. ಒಬ್ಬ ಸಾರ್ವಜನಿಕ, ಅಯ್ಯೋ ನಮ್ಮ ಸೈನಿಕರೆಲ್ಲ ವೂಂಡೆಡ್ ಆಗ್ಬಿಟ್ಟಿದಾರಲ್ಲಪ್ಪ ಅಂತ ಹೇಳಿ ಓಡಾಡ್ತಾನೆ, ಕೈಯಲ್ಲಿ ನೀರು ಬಾಟ್ಲು ಎಲ್ಲ ಇಟ್ಕೊಂಡು ನೀರು ಕುಡಿ, ನೀರ್ ನೀರ್ ಕೊಡ್ಲಿಕ್ಕೆ ಹೋಗ್ತಾನೆ. ಆ ಸೈನಿಕ ಇನ್ನೊಂದ್ ಕಡೆ ತಿರುಗ್ತಾನೆ, ಅಲ್ಲಿ ಇನ್ನೊಂದ್ ಕಡೆ ಇನ್ನೊಂದು ರೋದನ ಬರ್ತಾ ಇದೆ. ಆ ಸೈನಿಕ ಹೇಳ್ತಾನೆ, ನನಗ್ ಬೇಡ, ಇನ್ನೊಬ್ರಿಗೆ ಕೊಡು ಅಂತಾನೆ. ಅಲ್ಲಿ ಕೊಡ್ತಾನೆ ನೀರ್ ತಗೊಂಡು. ಅಲ್ಲಿ ಅಲ್ಲಿ ಆ ಸೈನಿಕ ಗಮನಿಸ್ತಾನೆ, ಇನ್ನೊಂದ್ ಕಡೆ ರೋದನ ಬರ್ತಾ ಇರ್ತದೆ. ಆತ ಆತನಿಗೆ ಕೊಡು. ಹೀಗೆ ಸುಮಾರು ಜನ ನೋಡ್ಕೊಂಡ್ ಬರ್ತಾರೆ, ಹೇಳ್ಕೊಂಡು ನೋಡ್ಕೊ ನೋಡ್ಕೊಂಡ್ ಬರ್ತಾನೆ. ಎಲ್ಲರೂ ಪ್ರಾಣವನ್ನು ತ್ಯಾಗ ಮಾಡ್ತಾರೆ. ಇವತ್ತೆಲ್ಲೋ ಮುಕ್ತಾಯ ಆಗಿ ಹೊಸ ಪೀಳಿಗೆ ಜನರೇಷನ್ ಯಾವ ರೀತಿ ಬರ್ತದೆ, ಬರ್ತಾ ಇದೆ ಅಂದ್ರೆ, ಅಪ್ಪ ಅಮ್ಮಂದಿರ.